ಹಲೋ ಸ್ನೇಹಿತರೆ, welcome back to my channel. ಮತ್ತೊಂದು ವ್ಲಾಗ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತು ಮಟ್ ಮಟ್ ಮಧ್ಯಾಹ್ನ, ಅಂದರೆ obviously evening ride, one day ride. So ಚನ್ನಪಟ್ಟಣದ ಹತ್ರ ಇರುವಂಥ ಗವಿಸ್ವಾಮಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ಸೊ ಶ್ರೀ ಗವಿಸ್ವಾಮಿ ಬೆಟ್ಟ ಪ್ಲೇಸ್ಗೆ ಹೋದ್ಮೇಲೆ ನಾನು ಡಿಸೈಡ್ ಮಾಡ್ತೀನಿ ಡಿಸ್ಕ್ರಿಪ್ಷನಲ್ಲಿ ಮ್ಯಾಪು ಇಡಬೇಕಾ ಬೇಡವಾ ಅನ್ನೋದು. ಸೊ ನೋಡೋಣ, ಪ್ಲೇಸ್ ಚೆನ್ನಾಗಿದ್ರೆ ಆಬ್ವಿಯಸ್ಲಿ ಶೇರ್ ಮಾಡೇ ಮಾಡ್ತೀನಿ. ಸೊ ಇಲ್ಲಿಂದ 2 ಅವರ್ಸ್ ಇದೆ. ಇವತ್ತು ನಮ್ಮ ಜೊತೆ ಜಾಯ್ನ್ ಆಗ್ತಿರೋದು ನಮ್ಮ one and only Scrambler XC Anoop ಅವರು. ನೀವು ನಮ್ಮ ನೆಕ್ಸ್ಟ್ ಒನ್ ವ್ಲಾಗ್ಸಲ್ಲಿ ನೋಡಿರ್ತೀರಾ, ರೀಸೆಂಟಾಗಿ ಒಂದು ಒಳ್ಳೆ ವ್ಯೂಸ್ ಬಂದಿದಂಥ ವ್ಲಾಗ್ ಅದು. ಅವ್ರದ್ದು top end Nexon diesel review ಮಾಡಿದ್ದೆ. ವೆರಿ ರೇರ್ ಗಾಡಿ, ಯಾಕಂದರೆ ಡೀಸೆಲಲ್ಲಿ ಟಾಪ್ ಎಂಡಲ್ಲಿ ಡ್ಯುವಲ್ ಕಲರ್ ತೊಗೊಂಡಿದ್ರು ಅವರು. ಸೊ ಚೆನ್ನಾಗಿ ರೆಸ್ಪಾನ್ಸ್ ಬಂದಿತ್ತು ಆ ವಿಡಿಯೋಗೆ. ಸೊ ಅವ್ರ ಜೊತೆ ರೈಡ್ ಹೋಗ್ತಾಯಿದ್ದೀನಿ. ಬೇಸಿಕಲಿ ಅವ್ರು ಬಂದ್ಬಿಟ್ಟು ನಮ್ಮ ಸಂಚಾರಿ ಸೇನೆ ಗ್ರೂಪ್ದೇ ಫ್ರೆಂಡು. ಇವತ್ತು ಆ್ಯಕ್ಚುಲಿ ಚೈನ್ ಲೂಪ್ ಮಾಡಿಲ್ಲ. ನನಗೆ ಏನಂದರೆ ಅಲ್ಲಿ ಹೋದ್ಮೇಲೆ ಒಂದು ಒಳ್ಳೆ ಡ್ರೋನ್ ಶಾಟ್ ಸಿಗೋದು ಆಗುತ್ತಾ ಇಲ್ವಾ ಅನ್ನೋ ಡೌಟ್ ಇತ್ತು. ನಿಮ್ಗೊಂದು ಟಿಪ್ಪು, ಹೊಸ ಬೈಕರ್ಸ್ ಆಗಿದ್ದರೆ ನೀವು ಚೈನ್ ಲೂಪ್ ಆಗಿದ ತಕ್ಷಣ ಗಾಡಿನ ತೆಗಿಬೇಡಿ. ನಿಮಗೆ ಟೈಮ್ ಇದ್ದರೆ ಮಾತ್ರ ಚೈನ್ ಲೂಪ್ ಮಾಡ್ಕೊಳ್ಳಿ. ಕೆಲವರು ಹೌದು ತುಂಬ ಡ್ರೈ ಆಗಿದೆ, ನೀವು ರೈಡಲ್ಲಿ ಇದ್ದೀರಾ ಅಂದಾಗ ಆಬ್ವಿಯಸ್ಲಿ ಬೆಳಿಗ್ಗೆ ಒಂದು ಸಲ ಸ್ಪ್ರೇ ಮಾಡಿಬಿಟ್ಟು ಹೋಗೋದು ಬೆಸ್ಟು. ಬಟ್ ನಿಮಗೆ ನೆನಪಿದೆ, ಟೈಮ್ ಇದೆ ಅಂತ ಅಂದಾಗ ನೈಟು ಸ್ಪ್ರೇ ಮಾಡಿಬಿಟ್ಟು ಇಟ್ಬಿಟ್ಟು ಬೆಳಗ್ಗೆ ಗಾಡಿ ತೆಗೆದ್ರೆ ಎಫೆಕ್ಟಿವ್ ಆಗಿರುತ್ತೆ. ಆಮೇಲೆ ನಿಮ್ಮದು ಅಲಾಯ್ ವೀಲ್ಸು ಕ್ಲೀನಾಗಿರುತ್ತೆ, ಅಷ್ಟು ಗಲೀಜಾಗಲ್ಲ. ಆಮೇಲೆ ಲೂಬಿಂಗು ನೀಟಾಗಿ ಎಳ್ಕೊಂಡಿರುತ್ತೆ ಚೈನ್ಗೆ. ಸೊ ಇದೊಂದು ಸಣ್ಣ ಟಿಪ್ಪು. ಇವತ್ತು ನಮ್ಮ ಮೋಟೋ ವ್ಲಾಗ್ ಸೆಟಪ್ಪಲ್ಲಿ ಆಲ್ಮೋಸ್ಟ್ ISO 800ರಿಂದ ಮೇಲೆ ಇಟ್ಟಿದ್ದೀನಿ. ವೈರ್ಲೆಸ್ ಮೈಕ್ ಯೂಸ್ ಮಾಡ್ತಾಯಿದ್ದೀನಿ, DJI ಅದು. Insta360 ಎತ್ಕೊಂಬಂದಿಲ್ಲ. ಡ್ರೋನ್ ಒಂದಿದೆ ಬ್ಯಾಗಲ್ಲಿ. ಸೊ ಇದಿಷ್ಟು. ಆದರೆ ಮುಂದಿನ ವೀಡಿಯೋಲ್ಲಿ ನಾನು XC ಇದೆಯಲ್ಲ, ಸ್ಕ್ರ್ಯಾಂಬ್ಲರ್ XC ಟ್ರಿಯಂಪು. ಸೊ ಅದೇನಿಲ್ಲ ಸ್ನೇಹಿತರೆ, ಸೇಮ್ ಸ್ಪೀಡ್ 400 ನನ್ನ ಹಳೆ ವೀಡಿಯೋ ನೀವು ನೋಡಿರ್ತೀರ, ಅದು ನೋಡಿಲ್ಲ ಅಂದರೆ ಚೆಕ್ ಮಾಡಿ. ಸೊ ಅದರದ್ದೇ ಇಂಜಿನು. ಬಟ್ ನಿಮ್ಮ ಹತ್ರ ಹೈಟ್ ಇದೆ, ಆಫ್ ರೋಡಿಂಗ್ ಮಾಡೋದು ಸ್ವಲ್ಪ ಹುಚ್ಚಿದೆ ಅಂತ ಅಂದರೆ that is one of the good machine. So ಅದ್ರ ಬಗ್ಗೆ ವೀಡಿಯೋ ಮಾಡ್ತೀನಿ ಇವತ್ತು. ಆದರೆ ಸೊ ನಿಮಗೆ ಮುಂದಿನ ವೀಡಿಯೋಸಲ್ಲಿ ನಿಮ್ಗೆ ಅದ್ರ ಬಗ್ಗೆ ರಿವ್ಯೂ ಕಂಪ್ಲೀಟಾಗಿ ಬರುತ್ತೆ. ಚಾನಲ್ನ ಫಾಲೋ ಮಾಡ್ತಾಯಿರಿ. ಆಮೇಲೆ ಒಬ್ಬರು ಮೆಸೇಜ್ ಮಾಡಿದ್ರಿ, ನಿಮ್ಮ ಟೈರ್ದು ಬಂದ್ಬಿಟ್ಟು ಅದು ಪಿನ್ ಚೇಂಜ್ ಮಾಡಿಸಿದ್ರ ಅಂತ. ಇಲ್ಲ, ಆ್ಯಕ್ಚುಲಿ ಇನ್ನೂ ನಾನು ಟೈರ್ ಚೇಂಜ್ ಮಾಡಿಸಿಲ್ಲ. ಅವತ್ತು ಅಂದ್ಕೊಂಡೆ ಬರೀ ಪಿನ್ ಮಾತ್ರ ಚೇಂಜ್ ಮಾಡಿಸ್ಬಿಡೋಣ ಅಂತ ಟ್ಯೂಬ್ಲೆಸ್ ವೀಲ್ಸ್ದು. ಬಟ್ ಆಮೇಲೆ ಅನ್ನಿಸ್ತು ಹೆಂಗಿದ್ರು ಇನ್ನೊಂದು 1,500 2,000ಕ್ಕೆ ಟೈರ್ ಚೇಂಜ್ ಮಾಡಿಸ್ಲೇಬೇಕು, ಸೊ ಆವಾಗಲೇ ಚೇಂಜ್ ಮಾಡಿಸೋಣ ಅಂತ. ಆಮೇಲೆ ಹಿಂಗೆ ರಿಸರ್ಚ್ ಮಾಡಬೇಕಾದ್ರೆ ಗೊತ್ತಾಯ್ತು ನನಗೆ ಬೇರ್ 650 ಇದಕ್ಕೆ ಅಷ್ಟು ಚೆನ್ನಾಗಿಲ್ಲ ಟೈರ್, ಇದಕ್ಕೆ ಸೂಟ್ ಆಗಲ್ಲ ಅಂತ. ಅದ್ರ ಪ್ಯಾಟ್ರನ್ ನೋಡಿ ಇಷ್ಟಪಟ್ಬಿಟ್ಟಿದ್ದೆ ಅನ್ನೋದಕ್ಕಿಂತ ಆರ್ಯವರು ಹೇಳಿದ್ರು ಚೆನ್ನಾಗಿದೆ ತೊಗೊಳ್ಳಿ ಅಂತ. ಬಟ್ ಯೂಸ್ ಮಾಡ್ತಿರೋರು ಒಂದು 2 ವಾರಕ್ಕೇ ಮತ್ತೆ ಈ ಸಬ್ ಕೋರ್ ಆಫ್ ರೋಡರ್ ಆಯಿತಾ. ಸೊ ಹರ್ಷ ಅಂದ್ಬಿಟ್ಟು ಅವ್ರದ್ದು ನಾನು Insta360ದೇನೋ ತೊಗೋಬೇಕಾದ್ರೆ ಅವ್ರ ಕಾಂಟ್ಯಾಕ್ಟ್ ಸಿಕ್ತು ನನಗೆ. ಸೊ ಅವರು ಹೇಳಿರೋ ಪ್ರಕಾರ ಅಪೋಲೋ ಟೈರ್ಸು ಬೆಸ್ಟ್ ಅಂತ. ಅಪೋಲೋದು ಟ್ರಾನ್ಸ್ಫರ್ ಮಾಡಲ ಅದು ಯಾವುದೋ ಒಂದು ಬರುತ್ತೆ, ಅದನ್ನು ಹಾಕ್ಸ್ತೀನಿ ನೆಕ್ಸ್ಟು.
ಸ್ನೇಹಿತರೆ, ನಮ್ಮ ದೋಸ್ತು ನೆಕ್ಸಾನ್ ಅನೂಪ್ ಅವ್ರು ಸಿಕ್ಕಿದ್ದಾರೆ, ನೋಡ್ಬೋದು ಅವ್ರ ಗೆಟಪ್ಪು. ಸೊ this is ಒಂಥರ ಸ್ಪೆಷಲ್ ಗಾಡಿ ನನಗೆ, ನೋಡೋಕ್ಕೂ ತುಂಬ ಚೆನ್ನಾಗಿದೆ. ಕಲರ್ ಒಂಥರ ಫಂಕಿ ಆಗಿದೆ ಅವ್ರ ಕಲರ್ಗಳು. ಇನ್ನು ಹೆಲ್ಮೆಟ್ ಕಲರ್ ನೋಡಿ ಹೆಂಗಿದೆ, NHKದು. ಇಂಟ್ರೋ ಕೊಡ್ತಾ ಇದ್ದೀನಿ ಬ್ರೋ ನಿಮ್ಮ ಬಗ್ಗೆ. XC cross box ಹಿಮಾಲಯನ್ಗಿಂತನೂ ಬೆಟರ್ ಏನಕ್ಕೆ ಒಂದು ವಿಷಯದಲ್ಲಿ, ಇದರಲ್ಲಿ ಈ ಕ್ಯಾಪ್ ಇದೆಯಲ್ಲ, ನಾರ್ಮಲ್ ಕ್ಯಾಪ್ ಕೊಟ್ಟಿದ್ದಾನೆ, ಆರಾಮಾಗಿ ಏರ್ ಹಾಕೋಕ್ಕೆಲ್ಲ ಈಸಿ, ನಮ್ಮ ಥರ ಔಸ್ಕೊಂಡು ಕೊಟ್ಟಿಲ್ಲ. ಇಲ್ಲ ಇಲ್ಲ, ಸ್ಟ್ರೈಟೇ ಬ್ರೋ, ಬನ್ನಿ. ನಾವು ರಾಮನಗರ ತನಕ ಹಿಂಗೆ ಹೋಗ್ಬೇಕು. ಸ್ನೇಹಿತರೆ, ನೀವು ಗವಿಸ್ವಾಮಿ ಬೆಟ್ಟಗೆ ಆ್ಯಕ್ಚುಲಿ ಈ ಕಡೆಯಿಂದನೂ ಹೋಗ್ಬೋದು, ಕನಕಪುರ ರೂಟಿಂದ. ನಾವು ಬಂದು ರಾಮನಗರ ರೂಟ್ ತೊಗೋತಾ ಇದ್ದೀವಿ, ಆಮೇಲೆ ಇದು NH ಆಗಿರೋದ್ರಿಂದ ಆರಾಮಾಗಿ ಹೊಡಿಬೋದು. ಕನಕಪುರ ರೋಡಷ್ಟು ಕೆಡ್ದಾಗಿಲ್ಲ, ಒಂದು 5 ಕಿಲೋಮೀಟ್ರ್ ಜಾಸ್ತಿ ಆಗುತ್ತೆ ಅಷ್ಟೆ. ಸೊ ಹ್ಞೂ ಹ್ಞೂ ಸ್ನೇಹಿತರೆ, ನಮ್ಮ ಜೊತೆ ರ್ಯಾಂಡಮ್ ಆಗಿ ಒಬ್ಬರು ಜಾಯ್ನ್ ಆಗಿದ್ದಾರೆ. ಹೆಣ್ಮಗು ಹೆಣ್ಮಗು, ದಾರಿ ತಪ್ಪಿಸ್ತಾ ಇದ್ದೀರಾ ಡೈಲಾಗ್ ಬರುತ್ತೆ ಆಮೇಲೆ, ಬೇಕಂತಲೇ ಬಂದಿದ್ದಲ್ಲ, ದಾರಿ ತಪ್ಪಿ ಬಂದದ್ದು. ಸಾಕು. ನೋಡಿ ಸ್ನೇಹಿತರೆ, ಹೆಂಗ್ ಓಡಿಸ್ತಾವಳ ಅಕ್ಕ, ಪಕ್ಕೊಂಡು ಹೊಡಿತಾ ಇದ್ದಾಳೆ. ಆದ್ರೂ ನಾನು ಹೇಳೋದು, ಈ ಥರ ಹುಡುಗಿರ್ ಗಾಡಿ ಓಡಿಸೋದು ನೋಡೋದು ತುಂಬ ಖುಷಿ ಆಗುತ್ತೆ. ಅಂದರೆ ಸಮಾನತೆ ಅಸಮಾನತೆ ಎಲ್ಲ ಎಲ್ಲ ಈಗ ಎಲ್ಲ ಜನ್ರೇಷನ್ನು, ಈ ಜನ್ರೇಷನು ಗರ್ಲು ಬಾಯ್ ಅನ್ನೋ ಇದಿಲ್ಲ. ಬಟ್ ಆ ಫಿಸಿಕಲಿ ಅಷ್ಟು ಸ್ಟ್ರಾಂಗ್ ಆಗಿರ್ಬೇಕಲ್ಲ ಗಾಡಿ ಹೊಡೆಯೋಕ್ಕೆ, ಫಿಸಿಕಲಿ ಸಪೋರ್ಟ್ ಮಾಡಬೇಕಲ್ಲ. ಸೊ ಖುಷಿ ಆಗುತ್ತೆ. ಇಲ್ಲಿಂದ ಸ್ನೇಹಿತರೆ ಕರೆಕ್ಟಾಗಿ 20 ಕಿಲೋಮೀಟ್ರ್ ಇದೆ, 25 ಕಿಲೋಮೀಟ್ರ್ ಇದೆ. ಆಲ್ಮೋಸ್ಟ್ Chennapatna ಹತ್ರ ಇದ್ದೀವಿ. ನಾವೀಗ ನಮ್ಮ ದೋಸ್ತವರು ಸೇನಾ ಕನೆಕ್ಟ್ ಆಗಿದ್ದೀವಿ, ನಾನು ಬ್ಲೂಟೂತ್ ಕನೆಕ್ಟ್ ಆಗಿದ್ದೀನಿ, ಸಾರಿ ಬ್ಲೂ ಆರ್ಮರಲ್ಲಿ ಇದ್ದೀನಿ. ಇದರಲ್ಲಿ ಒಂದು ಆಪ್ಷನ್ ಇದೆ ಯೂನಿವರ್ಸಲ್ ಬ್ಲೂ ಆರ್ಮರ್ ಅಂತ. ಬಟ್ ಬ್ಲೂ ಆರ್ಮರ್ ಅದು ಯಾವಾಗ ಅಪ್ಡೇಟ್ ಮಾಡ್ತಾರೋ ಗೊತ್ತಿಲ್ಲ, ಅದು ಪ್ರತಿ ಸಲನೂ ಕನೆಕ್ಟ್ ಆಗಲ್ಲ. ಸದ್ಯಕ್ಕೆ ನಾವು ಫೋನ್ ಥ್ರೂ ಕನೆಕ್ಟ್ ಆಗಿದ್ದೀವಿ ಇಬ್ರು. ಬಟ್ ವಾಯ್ಸ್ ಮಾತ್ರ ಸೇನಾ ಇದೆಯಲ್ಲ ಸ್ನೇಹಿತರೆ, ಅಷ್ಟು ಕ್ಲಾರಿಟಿ ಸೂಪರ್ ಆಗಿದೆ. ಒಂಚೂರು ನಿಮಗೆ ವಿಂಡ್ ನಾಯ್ಸ್ ಕೊಡಲ್ಲ, ಅಷ್ಟು ನೀಟಾಗಿ ಕೇಳಿಸುತ್ತೆ ವಾಯ್ಸು. ಇವೊಂದು ನನ್ನ ಫೋನಲ್ಲಿ ಕನೆಕ್ಟ್ ಆಗಿದ್ರು. ನೀವು ಬ್ಯಾಕ್ ಕಟ್ಬಿಟ್ಟಿದ್ದೀರಾ? ಓಕೆ. ಎಷ್ಟೋ ದಿನ ಆಗಿತ್ತು ನಾನು ಈ ರೋಡಿಗೆ ಬಂದು. ಜನರಲಿ ಕಾರಲ್ಲಿ ಹೋಗ್ಬೇಕಾರಲ್ಲ ಆ ರೂಟೇ ತೊಗೋತಾ ಇದ್ವಲ್ಲ. ಸೊ ಇದು ನಮ್ಮ ಹಳೇ ಸ್ಟೇಟ್ ಹೈವೇ, ಮೈಸೂರು ಬೆಂಗಳೂರು ಹೈವೇ. ನಾವು ಹೋಗಿದ್ದು ಈ ರೂಟ್ ಬಂದ್ಬಿಟ್ಟು ಲಾಸ್ಟ್ ಟೈಮ್ ಹೋಗಿದ್ದು ಯಾವ್ದು ಬರೋದು, ಮೀನು ತಿಂದಿದ್ದು ಊರ ಹೆಸರು ಹಾಂ ಬೂಯನ ದೊಡ್ಡಿ ರೋಡು ಇದು ಸ್ನೇಹಿತರೆ, ಬೂಯನ ದೊಡ್ಡಿ ರೂಟು. ನಾವು ನೆಕ್ಸಾನ್ ವ್ಲಾಗ್ ಮಾಡೋಕ್ಕೆ ಬಂದಿದ್ವಲ್ಲ, ಇಲ್ಲೇ ಒಳ್ಳೆ ಮೀನು ಸಿಗುತ್ತೆ ಅಂದ್ಕೊಳ್ಳಿ. ಬಟ್ ಶನಿವಾರ ಭಾನುವಾರ ಬಂದರೆ ನೀವು ಅವ್ರಿಗೆ ಹೇಳ್ಬಿಟ್ಟು, ಇಲ್ಲ ಅಂದರೆ ಖಾಲಿ ಆಗಿಬಿಟ್ಟಿರುತ್ತೆ ಬರೋಷ್ಟರಲ್ಲಿ. ಏನು bro? Mahesh fish fry, sorry ಮಾದೇವಲ್ಲ, ಮಹೇಶ್ fish fry ಇಲ್ಲೇ ರೋಡ್ ಸೈಡಲ್ಲಿ ಬರುತ್ತೆ ಆ ಸ್ಪಾಟು. ನಾವು ಹಾಂ ಹೌದೌದು, ಅದೇ ಈ ಕಡೆ ಬಂದರೆ ಒಂದು ನೀವು ಜಿಲೇಬಿ ಅಥವಾ ಈ ಥರ ಕೆರೆ ಮೀನುಗಳು ಟ್ರೈ ಮಾಡಲೇಬೇಕು ಸ್ನೇಹಿತರೆ. ಬುಯ್ಯನ ದೊಡ್ಡಿಲಿ ಚೆನ್ನಾಗಿದೆ. ನಾವು ಅದನ್ನೆಲ್ಲ ದಾಟಿ ಹೋಗ್ತಾ ಇದ್ದೀವಿ. ಹೋಪ್ಫುಲಿ ಒಂದು ಒಳ್ಳೆ ಸನ್ಸೆಟ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ಈ ಟೈಮಲ್ಲಿ. ಸೊ ನೋಡೋಣ. ಸೋಫಾರ್ ನಾವು Chennapatna ಬಿಟ್ಟ ಮೇಲೆ ರೋಡ್ ಅಂತೂ ಸೂಪರ್ ಆಗಿದೆ ನೋಡಿ. ನಂಗೆ ಆ ಕಲ್ಲರೇ ಇಷ್ಟ. ಇವ್ರೊಂಥರ ಅನೂಪ್ ಹೆಂಗೆ ಅಂದ್ರೆ ನೋಡಿ, ಗಾಡಿ ಕಲರ್ ನೋಡಿ, ಹೆಲ್ಮೆಟ್ ನೋಡಿ, ಫುಲ್ ಫಂಕಿ ಫಂಕಿ, ಸಖತ್ ಅಟ್ರಾಕ್ಟಿವ್ ಆಗಿದೆ ಗಾಡಿ ಮಾತ್ರ. ನಾ ಅದೇ ಗಾಡಿದ ಹತ್ರದಿಂದ ತೋರಿಸ್ತೀನಿ ನಿಮಗೆ. ದಯವಿಟ್ಟು ನೆಕ್ಸ್ಟ್ ವ್ಲಾಗಲ್ಲಿ ಕಂಪ್ಲೀಟ್ ರಿವ್ಯೂ ನೋಡಿ. ಫಿಟ್ ಆ್ಯಂಡ್ ಫಿನಿಶ್ ಆಗಲಿ ಪ್ರತಿಯೊಂದೂ ಟಾಪ್ ನಾಚ್ ಆಗಿದೆ. ಏನು ಗುರು ಈ ರೋಡ್ ಹಿಂಗಿದೆ, ಹೊಡೀರಿ ಹೊಡೀರಿ. ಒಬ್ಬ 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 ಒಬ್ಬ, ಎಲ್ಲಿಗೆ ಹೋಗುತ್ತೆ ಇದು? ಇದು ಕನಕಪುರ ರೂಟ್ ಹೋಗುತ್ತೆ ಅಂತ ಇಷ್ಟು ನೀಟಾಗಿ ಮಾಡಿದ್ದಾರೆ ಅನ್ಸುತ್ತೆ. ಸಖತ್ತಾಗಿದೆ ರೋಡು ಅಲ್ವಾ, ಸಖತ್ತಾಗಿದೆ. ಒಂದೂ ಎಕ್ಸಾಸ್ಟೇ ಒಂಥರ ಚಂದ, ನಂಗೆ ಹಳೇ ಡಾಮಿನಾರ್ ನೆನಪಾಗುತ್ತೆ. ಹೌದೌದೌದು, ಫುಲ್ ಸ್ಟಾಕು. ಒಂದ್ಸಲ ದುಡ್ಡು ಕೊಟ್ಬಿಟ್ರೆ ಪೈಸಾ ವಸೂಲು. ಫುಲ್ ಸ್ಟಾಕಲ್ಲಿ ನಿಮ್ಮ ಟ್ರಿಯಂಪ್ ಅವನ್ ಎಲ್ಲ ಕೊಟ್ಬಿಡ್ತಾನೆ. ಎಕ್ಸಿಲಿ ಟ್ಯೂಬ್ಲೆಸ್ ಟೈರು, ನಿಮಗೆ ಬೀಕು, ವಿಂಡ್ಶೀಲ್ಡು ಎಲ್ಲ ಕೊಟ್ಬಿಡ್ತಾನೆ ಅವನೇ. ನಾಯಿ ಬೇರೆ ಹಿಂಗೆ ಹತ್ಸೋದೀಗ ಸ್ನೇಹಿತರೆ. ನಾವೀಗ ಆ್ಯಕ್ಚುಲಿ ಏನು ದೂರ ಇಲ್ಲ ಚನ್ನಪಟ್ಟಣದಿಂದ, ತುಂಬ ಹತ್ರದಲ್ಲೇ ಇದೆ ನೋಡಿ ಹೆಂಗಿದೆ ಸ್ಪಾಟು. ನೀವು ಬೈಕಲ್ಲಿ ಈವ್ನಿಂಗ್ ಬಂದರೆ ಎಂಜಾಯ್ ಮಾಡ್ತೀರಾ, ಅಷ್ಟು ಚೆನ್ನಾಗಿದೆ. ಮಧ್ಯ ರೋಡ್ಗೆ ಹಾಕ್ಬಿಟ್ಟು, ಇಲ್ಲೇ ಮಧ್ಯ ರೋಡ್ಗೆ ಹಾಕೊಂಡು ವೀಡಿಯೋ ತೆಗಿತೀನಿ ತಡೀರಿ. ನಿಲ್ಲಿಸಿ ನಿಲ್ಲಿಸಿ ನಿಲ್ಲಿಸಿ, ಒಂದೇ ಒಂದು ಫೋಟೋ ತಗೊಡ್ತೀನಿ. ಕೇಳಿಸ್ತಾ ಇಲ್ವಾ? ಹ್ಞೂ. ವಾವ್, ಹೆಂಗಿದೆ ಅಂದರೆ ಸ್ನೇಹಿತರೆ ಜಾಗ ಇದು. ಇನ್ನೊಂದು 1 ಕಿಲೋಮೀಟ್ರ್ ಹತ್ತಿಸ್ಬೇಕಷ್ಟೇ. ಬಟ್ ಈವ್ನಿಂಗ್ ರೈಡ್ಗೆ ಸಖತ್ತಾಗಿದೆ. ನಾವು ಬಂದಿರೋ ಟೈಮ್ ಏನೋ ಅಷ್ಟು ವ್ಯೂ ಸಖತ್ತಾಗಿದೆ. ಏನು ಹೌದಾ? ಬನ್ನಿ ಬ್ರೋ, ನೋಡಿದೆ ನೋಡಿದೆ. ಹ್ಞೂ, ಯಾವುದೋ ಚಾಮುಂಡಿ ಬೆಟ್ಟದ ಹಳೆ ರೋಡಲ್ಲಿ ಹೋದಂಗೆ ಅನಿಸ್ತಾ ಇದೆ. ಸಖತ್ತಾಗಿದೆ.
ಹಾಂ, ವೀಲಿ. ಸ್ನೇಹಿತರೆ, ಈ ಸ್ಪಾಟು ನೀವು ಫ್ಯಾಮಿಲಿ ಕಾರಲ್ಲಿ ಬರ್ತೀರಾ ಅಂದ್ರೂ ಚೆನ್ನಾಗಿದೆ. ರೋಡ್ ಅಲ್ಲಿ ತನಕನೂ ಇದೆ ಅನಿಸುತ್ತೆ ನನಗೆ. ನಾನು ಲೊಕೇಶನ್ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ದಯವಿಟ್ಟು ಜಾಗ ಹಿಂಗೆ ಉಳಿಸ್ಕೊಳ್ಳಿ. Because ಕೆಲವರು ಅಲ್ಲಿ ಬಾಟ್ಲೆಲ್ಲ ಬಿಸಾಕಿದ್ದಾರೆ. One of the hidden gem ರಾಮನಗರದಲ್ಲಿ ಇದು. ಹೆಂಗೆ ನನಗೆ ಸಿಕ್ತು ಅಂದರೆ ಯಾವುದೋ ಒಂದು ಇನ್ಸ್ಟಾಗ್ರಾಮ್ ರೀಲ್ ನೋಡ್ಬೇಕಾದ್ರೆ ಸಿಕ್ಕಾಕೋತು. ಸೊ ಅದೇ ಸೋಷಿಯಲ್ ಮೀಡಿಯಾದಲ್ಲಿ ಅಡ್ವಾಂಟೇಜು ಇದೆ, ಡಿಸ್ಅಡ್ವಾಂಟೇಜ್ ಇದೆ. ನಾವು ಜಾಗನ ಉಳಿಸ್ಕೋಬೇಕಷ್ಟೇ ನೀಟಾಗಿ. ಹೋಗಿ ಬ್ರೋ. ಏಯ್, ಗಾಡಿ ವೀಲಿ ಹೊಡಿತಾ ಇದೆ. ಆಲ್ಮೋಸ್ಟ್ 45 PS ಏನೋ ಪವರ್ ಬರುತ್ತೆ. ತೂಕ ನೋಡಿದ್ರೆ ಬರೀ 165 170 ಏನೋ ಬರುತ್ತೆ ಅಷ್ಟೇ. ಚೆನ್ನಾಗಿದೆ ಸ್ಟಂಟ್ ಮಾಡೋಕ್ಕೆಲ್ಲ ಗಾಡಿ. ಏನೋ ಮಾಡ್ತಾ ಇದಾರೆ. ಅನು, ಏನು ಆನೆ ಲದ್ದಿ ಎಲ್ಲ ಇದೆ ಇಲ್ಲಿ. ಹಾಂ, ಓಕೆ. ಓ ಹೋ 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 ಹೋ, ಕರಿಘಟ್ಟ. ಏನ್ ಸ್ನೇಹಿತರೆ ಹಿಂಗಿದೆ ಇದು, ಯಾವುದು ಇದು? ಯಪ್ಪ, ಅಲ್ಲ ನಾನು ನೋಡಿದ್ರೆ ಇಲ್ಲಿ ಯಾವುದು ಕಾರು ಬೈಕ್ ಏನು ಬಂದಿಲ್ವಾ ಅಂತ ನೋಡಿ. ಓ, ಇದೆ ಸ್ನೇಹಿತರೆ ದೇವಸ್ಥಾನ, Byraveshwara Swamy Temple. ಇಲ್ಲ ಅಲ್ಲ ಹಾಕಣ, ಆ ತಾರ್ ಪಕ್ಕದಲ್ಲಿ ಹಾಕಣ. ಹಾಂ, ತಾರ್ ಪಕ್ಕ ಹಾಕೋಣ ಬನ್ನಿ.
ಜಾಗ ಐತಾ ಮೇಲ್ಗಡೆ ಹೋಗಕ್ಕೆ?
ಗೊತ್ತಿಲ್ಲ, ನಾನು ಫಸ್ಟ್ ಟೈಮು
ಅಲ್ಲಿ ಯಾವುದೋ ಒಂದು ಕಾಲ್ದಾರಿ ಇದೆ, ಅಲ್ಲಿ ಬೇಕಾದ್ರೆ ಹೋಗ್ಬಿಟ್ಟು ನೋಡ್ಬೋದು ಬೈಕ್.
ನೋಡೋಣ ತಡೀರಿ. ಏಯ್ ಸಾಕಾಗಿದೆ, ಬನ್ನಿ ಫಸ್ಟ್ ಒಂದು ಡ್ರೋನ್ ಶಾಟ್ ತಗೋಬೋಣ.
ವಜ್ರ ಶರೀರ ಗಂಭೀರ ಮುಕುಟಧರ ದುರ್ಜನವನ ಕುಠಾರ, ದುರ್ಜನವನ ಕುಠಾರ. ನಿರ್ಜರ ಮಣಿ ದಯಪಾರ ವಾರಬುದಾರ ಸಜ್ಜನ ರಘ ಪರಿಹಾರ, ಸಜ್ಜನ ರಘ ಪರಿಹಾರ. ಅರ್ಜುನ ಗೊಲಿದಂದು ಧ್ವಜವಾನಿಸಿ ನಿಂದು ಮೂರ್ಜಗವರಿವಂತೆ ಗರ್ಜನೆ ಮಾಡಿದೆ.
ಹೆಜ್ಜೆ ಹೆಜ್ಜೆಗೆ ನಿನ್ನಬ್ಜ ಪದದ ಧುಳಿ ಮಜ್ಜನದಲ್ಲಿ ಭವವರ್ಜಿತವೆನಿಸೋ ಪವಮಾನ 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 ಜಗದ ಪ್ರಾಣ ಸಂಕರುಷಣ ಭವಭಯಾರಣ್ಯ ದಹನ ದಹ.
ಸ್ನೇಹಿತರೆ, I hope ನೀವು ಆ ಡ್ರೋನ್ ಶಾಟ್ ಎಂಜಾಯ್ ಮಾಡಿದ್ದೀರಾ ಅಂತ ಅಂದ್ಕೋತೀನಿ. ಸೊ ದೇವಸ್ಥಾನ ಟೈಮಿಂಗ್ಸ್ ಬಂದ್ಬಿಟ್ಟು ಬೆಳಿಗ್ಗೆ ಒಂದು ಸಲ ತೆಗಿತಾರೆ, ಸಂಜೆ 6:30 ಕ್ಲೋಸು. ಇನ್ನೊಂದು 6:30ಗೆ, ಇನ್ನೊಂದು 20 ಮಿನಿಟ್ಸಲ್ಲಿ ಕ್ಲೋಸ್ ಮಾಡ್ತಾರಂತೆ ಅವ್ರು ಹೇಳಿದ ಪ್ರಕಾರ. ಬ್ರೋ, ಇಲ್ಲೇ ಶೂ ಬಿಟ್ಬಿಡೋಣ. ಎಷ್ಟು ಚೆನ್ನಾಗಿದೆ ದೇವಸ್ಥಾನ ಇಡೋಣ. ಎಷ್ಟು ತುಂಬ ಜನಕ್ಕೆ ಗೊತ್ತಿಲ್ಲ ಬೆಂಗಳೂರವ್ರಿಗೆ. ನಮ್ಗೆ ಗೊತ್ತಿರೋದು ರೇವಣ ಸಿದ್ದೇಶ್ವರ ಬೆಟ್ಟ ಆ ಕಡೆ ಅದಷ್ಟೇ. ಇದು ಹನಿಯೂರು ಅಂದ್ಬಿಟ್ಟು Gaviranga Swamy Temple. ಇಲ್ಲ ಬಿಡ್ಬೋದಣ್ಣ shoe?
Much, much, much later.
I hope ನೀವು ಆ ಡ್ರೋನ್ ಶಾಟ್ ಎಂಜಾಯ್ ಮಾಡಿದ್ದೀರಾ ಅಂತ ಅಂದ್ಕೋತೀನಿ. ಸೊ ದೇವಸ್ಥಾನ ಟೈಮಿಂಗ್ಸ್ ಬಂದ್ಬಿಟ್ಟು ಬೆಳಿಗ್ಗೆ ಒಂದು ಸಲ ತೆಗಿತಾರೆ, ಸಂಜೆ 6:30 ಕ್ಲೋಸು. ಇನ್ನೊಂದು 6:30ಗೆ, ಇನ್ನೊಂದು 20 ಮಿನಿಟ್ಸಲ್ಲಿ ಕ್ಲೋಸ್ ಮಾಡ್ತಾರಂತೆ ಅವ್ರು ಹೇಳಿದ ಪ್ರಕಾರ. ಬ್ರೋ, ಇಲ್ಲೇ ಶೂ ಬಿಟ್ಬಿಡೋಣ. ಎಷ್ಟು ಚೆನ್ನಾಗಿದೆ ದೇವಸ್ಥಾನ ಇಡೋಣ. ಎಷ್ಟು ತುಂಬ ಜನಕ್ಕೆ ಗೊತ್ತಿಲ್ಲ ಬೆಂಗಳೂರವ್ರಿಗೆ. ನಮ್ಗೆ ಗೊತ್ತಿರೋದು ರೇವಣ ಸಿದ್ದೇಶ್ವರ ಬೆಟ್ಟ ಆ ಕಡೆ ಅದಷ್ಟೇ. ಇದು ಹನಿಯೂರು ಅಂದ್ಬಿಟ್ಟು Gaviranga Swamy Temple. ಇಲ್ಲ ಬಿಡ್ಬೋದಣ್ಣ ಶೂ? ಪ್ರತಿ ಶನಿವಾರ ಇಲ್ಲ ಅನ್ನ ಸಂತರ್ಪಣೆ ಇರುತ್ತಾ?
ಏನೋ ಸಹಾಯ ಮಾಡಿದ್ರೆ ಡೈರಿ ಎಲ್ಲ ಎಂಟ್ರಿ ಮಾಡ್ಬೋದು, ಫೋನ್ ಬೇಕಾದ್ರೆ ತರಿಸ್ಬೋದು, ಮಾಡ್ಬೋದು.
ಹಾಂ ಹಾಂ ಹಾಂ
5:30 ಕ್ಲಾಸು.
5:30ಗೆ ಲಾಸ್ಟು.
ಜಾಸ್ತಿ ಹೊತ್ತಿರೋಂಗಿಲ್ಲ. 5:30 ಇತ್ತು. ಮೇಜರ್ ಪಾರ್ಟ್ಸ್ ಸೆಂಟ್ರಲ್ನಿಂದ ಪರ್ಮಿಷನ್ ಬೇಕು,
ಹೌದಾ?
ಇಲ್ಲ ಆಗಲ್ಲ.
ಏನು ಬ್ಯೂಟಿ ಎಲ್ಲ ಆಗಿದೆ ಅಂದರೆ ನೋಡಿ ಸ್ನೇಹಿತರೆ, ವ್ಯೂ ಹೆಂಗಿದೆ. ಅದು ಈಗ ಸ್ವಲ್ಪ ವಿಂಟರ್ ಆಗಿರೋದ್ರಿಂದ ಸ್ವಲ್ಪ ಹೊಗೆ ಹೊಗೆ ಇದೆ. ನೀವು ನಾರ್ಮಲ್ ಮಳೆಗಾಲದಲ್ಲಿ ಬಂದುಬಿಟ್ರಂತೂ ಕ್ರೇಜಿ.
ಬನ್ನಿ ಒಳಗೆ
ವೀಡಿಯೋ ಮಾಡ್ಬೋದಣ್ಣ?
ಒಡವೆ ಎಲ್ಲ ತೆಗೆದ್ಬಿಟ್ಟು
ಹಾಂ, ಆಯ್ತಣ್ಣ. ನೋಡಿ, ಉದ್ಭವ ಮೂರ್ತಿ.
ಉದ್ಭವ ರಂಗನಾಥ, ಉದ್ಭವ ರಂಗನಾಥ ನಿಂತಾನೆ.
ಹ್ಞೂ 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 ಸ್ಕೂಲ್ ಆಗಿದೆ ಅಂದರೆ.
ಎಲ್ಲ ಕಲೆಯನ್ನು.
ತಗೊಳ್ಳಿ. ಮಂಗಳಾರತಿ ಮಾಡೋದಿಲ್ಲ.
ಪರವಾಗಿಲ್ಲ ಪರವಾಗಿಲ್ಲ. ಅರ್ಚಕರು ಹೇಳಿದ ಪ್ರಕಾರ 600 ವರ್ಷ ಹಳೆಯ ದೇವಸ್ಥಾನ. ನನಗೆ ಗೊತ್ತಿರಲಿಲ್ಲ ಇಲ್ಲಿ ಬೆಟ್ಟದ ಕೆಳಗಡೆ ಇದೆ ಅಂತ. ಎಷ್ಟು ಕೂಲಾಗಿದೆ ಅಂದರೆ ಒಳಗಡೆ ಬಂಡೆಕಲ್ಲು. ಸೊ ಪ್ರತಿ ಸ್ಯಾಟರ್ಡೆ ಅನ್ನ ಸಂತರ್ಪಣೆ ಆಗುತ್ತೆ. ಇಲ್ಲಿ ಆಚೆ ಬಂದರೆ ಒಂದು ಒಳ್ಳೆ ವ್ಯೂ. ಬೈಕಲ್ಲಿ ಬಂದರೂ ಏನು ತೊಂದರೆ ಇಲ್ಲ, ಅಲ್ಲಿ ಇದೆ ಜಾಗ ಇದೆ, ಬಟ್ ಅಂದರೆ ಯಾರೂ ರೆಸ್ಪಾನ್ಸಿಬಲ್ ಇಲ್ಲ, ನಿಮ್ಮ ನಿಮ್ಮ ಐಟಮ್ಗಳು ನೀವೇ ನೋಡ್ಕೋತಾ ಇರಬೇಕು. ಸೊ ಅದೊಂದು ಸ್ಯಾಟರ್ಡೆ ಬಂದರೆ ಸ್ವಲ್ಪ ಜನ ಇರ್ತಾರಂತೆ ಮಾರ್ನಿಂಗು. ಚೆನ್ನಾಗಿದೆ ಟೆಂಪಲ್. ಸೊ ಇಲ್ಲಿಂದ ಹೊರಡೋಣ. ನಮ್ಮದೊಂದು ಒಳ್ಳೆ ಈವ್ನಿಂಗ್ ರೈಡ್ ಆಯಿತು. ಸ್ನೇಹಿತರೆ, ನೀವು ಫ್ಯಾಮಿಲಿ ಜೊತೆ ಬರ್ತೀರಾ ಅಂದ್ರೂ ಒಳ್ಳೆ ಜಾಗ, ಕಾರಲ್ಲಿ ಆರಾಮಾಗಿ ಬರ್ಬೋದು. ನಾನು ಅದೇ ಆಗಲೇ ಹೇಳ್ದಂಗೆ ದೇವರು ಬಂದ್ಬಿಟ್ಟು Byraveshwara ದೇವಸ್ಥಾನ. ಸೊ ಸೂಪರಾಗಿದೆ, ಎಲ್ಲೂ ರಿಟರ್ನ್ ಮಾಡಿದೆ. ಈ ಜಾಗನ ಇಷ್ಟೇ ಚೆನ್ನಾಗಿ ಕಾಪಾಡ್ಕೊಳ್ಳೋಣ ಅಂತ ಹೇಳ್ತಾ ಇಲ್ಲಿಗೆ ಈ ವ್ಲಾಗ್ನ ಮುಗಿಸ್ತೀನಿ. ಯಾರ್ಯಾರು ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವ್ಲಾಗ್ಸಲ್ಲಿ ಸಿಗೋಣ. Signing off from Motors Suddi. Take care. Bye.